ಅದು ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ. ಮುಂಬೈನ ಒಂದು ವಠಾರದಲ್ಲಿ ಒಂದು ಮನೆಯ ಟೆರೇಸ್ ಮೇಲೆ ಸುತ್ತಮುತ್ತಲಿನ ಮನೆಯ ಏಳು ಜನ ಮಹಿಳೆಯರು ಪ್ರತಿನಿತ್ಯ ಮನೆ ಕೆಲಸ ಆದಮೇಲೆ ಒಟ್ಟಿಗೆ ಕೂತ್ಕೊಂಡು ಒಂದಷ್ಟು ವಿಷಯಗಳನ್ನು ಮಾತಾಡ್ತಿದ್ರು. ಅವರಲ್ಲಿ ಕೂತ್ಕೊಂಡು ಅವ್ರಿವ್ರ ಮನೇಲಿ ಏನಾಗ್ತಿದೆ, ಬೇರೆಯವ್ರ ಲೈಫಲ್ಲಿ ಏನಾಗ್ತಿದೆ ಅದ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಬದಲಾಗಿ ಮನೆ ಕೆಲಸ ಹೇಗೂ ಮಾಡ್ತೀವಿ, ಅದ್ರ ಜೊತೆಗೆ ನಮ್ಮದೇ ಆದಂಥ ಒಂದು ಸ್ವಂತ ಉದ್ಯೋಗ ಏನಾದರೂ ಮಾಡಬೇಕು, ಆ ಮೂಲಕ ನಮ್ಮ ಖರ್ಚು ಮನೆ ಖರ್ಚು ನಡೆಸೋದಕ್ಕೆ ಅದು ಹೆಲ್ಪ್ ಆಗೋ ಹಾಗಿರಬೇಕು ಅನ್ನೋ ಯೋಚನೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ಐಡಿಯಾ ಬರುತ್ತೆ, ಮನೇಲೇ ಹಪ್ಪಳ ತಯಾರಿಸಿ ಅಂಗಡಿ ಅಂಗಡಿಗೆ ಮಾರಾಟ ಮಾಡಿದ್ರೆ ಹೇಗೆ ಅಂತ. ಬಟ್ ಇದಕ್ಕೊಂದಷ್ಟು ಹಣ ಬೇಕಲ್ಲ. ಅವರು ಒಬ್ಬರ ಹತ್ರ ಎಂಬತ್ತು ರೂಪಾಯಿ ಸಾಲ ತಗೊಂಡು ಹಪ್ಪಳ ತಯಾರು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಇವತ್ತು ಆ ಉದ್ಯೋಗ, ಆ ಬಿಸ್ನೆಸ್ ಏನಿದೆ, ಒಂದೂವರೆ ಸಾವಿರ ಕೋಟಿಗೂ ಹೆಚ್ಚು ವಾರ್ಷಿಕ ವ್ಯವಹಾರ ಮಾಡ್ತಿದೆ. ಮಾತ್ರ ಅಲ್ಲ, ನಲವತ್ತೈದು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ಉದ್ಯೋಗವನ್ನು ಕೊಟ್ಟಿದೆ. ನಾನು ಹೇಳ್ತಾ ಇರೋದು ಲಿಜ್ಜತ್ ಪಾಪಡ್ ಬಗ್ಗೆ. ಏಳು ಜನ ಮಹಿಳೆಯರು ಆರಂಭ ಮಾಡಿದಂಥ ಈ ಲಿಜ್ಜತ್ ಪಾಪಡ್ ಅನ್ನೋದು ಇವತ್ತು ನಲವತ್ತೈದು ಸಾವಿರ ಜನ. ಇದೊಂಥರ ಕೋಆಪ್ರೇಟಿವ್ ಸೊಸೈಟಿ ಥರ ಕೆಲಸ ಮಾಡುತ್ತೆ. ಮನೆ ಮನೆಯಲ್ಲಿ ಮಹಿಳೆಯರು ಹಪ್ಪಳ ತಯಾರು ಮಾಡಿ ಕಂಪನಿ ಕೊಡ್ತಾರೆ. ಅವರು ಅದನ್ನು ದೇಶದಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಮಾರಾಟ ಮಾಡ್ತಾರೆ. ಆ್ಯಂಡ್ ಇದು ಸಾವಿರಾರು ಕೋಟಿಯ ವ್ಯವಹಾರ ಮಾಡುತ್ತೆ. ಎಂಬತ್ತು ರೂಪಾಯಿಯಿಂದ ಏಳು ಜನ ಮಹಿಳೆಯರ ಮನಸ್ಸಲ್ಲಿ ಹುಟ್ಟಿದ ಕನಸು ಇವತ್ತು ಆಗಸದೆತ್ತರಕ್ಕೆ ಬೆಳೆದಿದೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.